ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ, ಹಾಗೆ ಇವತ್ತು ಮಂಡೇ ಮಾರ್ನಿಂಗು ಬೆಳ್ ಬೆಳಗ್ಗೆನೆ ನಾವು ಇದು melukote ಹತ್ರ ಹೋಗ್ತಾಯಿದ್ದೀವಿ. melukote ಹತ್ರ ಒಂದು ಪ್ಲೇಸ್ ಇದೆಯಂತೆ, ಅದಕ್ಕೆ ನೋಡೋಕೆ ಹೋಗ್ತಾಯಿದ್ದೀವಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಇನ್ನೂ ಸಬ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಅಂತೂ ಕೊಡೋದು ಮರಿಬೇಡಿ. ಹಾಗೆ ಈ ಪ್ಲೇಸ್ನ ನಾನು ಇದುವರೆಗೂ ಒಂದ್ಸಲಿನೂ ನೋಡಿರಲಿಲ್ಲ. ಬರೀ ಚಲುವರಾಯ ಸ್ವಾಮಿ ದೇವಸ್ಥಾನಕ್ಕೆ ಮಾತ್ರ ಬಂದು melukoteಲಿ ದರ್ಶನ ಮಾಡ್ಕೊಂಡು ಹೋಗ್ತಿದ್ದೆ. ಇವತ್ತು ಯಾರೋ ಹೇಳಿದ್ರಂತೆ, ಹಾಗೆ ನನ್ನ ಹಸ್ಬೆಂಡ್ ಕೂಡ ಈ ಪ್ಲೇಸ್ನ ಒಂದು ಟೈಮ್ ನೋಡಿದ್ರಂತೆ, ಅದಕ್ಕೆ ನಾನು ಕೂಡ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನೋಡಿ, ಇದೇ ಚಲುವರಾಯ ಸ್ವಾಮಿ ದೇವಸ್ಥಾನ. ಅದ್ರ ಮುಂದೆ ಸ್ವಲ್ಪ ದೂರ ಒಂದು ಅರ್ಧ ಕಿಲೋಮೀಟ್ರ್ ಆಗ್ಬೋದು. ಅಲ್ಲಿ ಹೋದರೆ ಚ ಪ್ಲೇಸ್ಗಳಿದೆಯಂತೆ, ಚೆನ್ನಾಗಿದೆ. ಅಲ್ಲಿ ಯಾವುದೋ ದೇವಸ್ಥಾನ ಇದೆಯಂತೆ, ನೋಡ್ಕೊಂಡು ಬರೋಣ ಅಂತ ಹೋಗ್ತಾಯಿದ್ದೀವಿ. ಹಾಗೆ ಕೆಳಗಡೆ ಇದು ಹೋಗೋ ದಾರಿ ಫುಲ್ ಕಾಂಕ್ರೀಟ್ ರೋಡ್ ಮಾಡಿದ್ದಾರೆ. ಮತ್ತು ನೋಡಿ, ಕೊಳ, ಅಕ್ಕ ತಂಗಿರ ಕೊಳ ಎಲ್ಲ ಮಾಡಿದ್ದಾರೆ. ಸ್ವಲ್ಪ ದೂರ ಹೋದರೆ ಪಾರ್ಕ್ ಗಿರ್ಕೆಲ್ಲ ಇದೆ. ಚೆನ್ನಾಗೈತೆ ಪ್ಲೇಸು. ಟೈಮ್ ಸ್ಪೆಂಡ್ ಮಾಡೋದಕ್ಕೆ ತುಂಬ ಒಳ್ಳೆ ಪ್ಲೇಸ್ ಅಂತಲೂ ಹೇಳ್ಬೋದು. ಪಾರ್ಟಿ ಗೀರ್ಟಿ ಮಾಡೋರ್ಗೂ ಒಳ್ಳೆ ಪ್ಲೇಸ್ ಇದು. ಇದ್ಯಾವುದೋ ಚಲುವರಾಯಸ್ವಾಮಿ ಸನ್ನಿಧಿ ಅಂತ ಕೂಡ ಬರೆದಿದ್ದಾರೆ. ಇನ್ನು ಒಳಗಡೆ ಒಂದು ಕಿಲೋಮೀಟ್ರ್ ಅಷ್ಟೇ ಆಗುತ್ತೆ ಒಳಗಡೆ ಹೋಗೋದು. ಚೆನ್ನಾಗಿದೆ ಈ ಪ್ಲೇಸು. ನೀವು ಒಂದ್ಸಲ ಬಂದು ವಿಸಿಟ್ ಮಾಡಿ, ಹಾಗೆ ಎಂಜಾಯ್ ಮಾಡ್ಬೋದು. ಯಾರೆಲ್ಲ ಪಾರ್ಟಿ ಗೀರ್ಟಿ ಮಾಡಬೇಕು ಅಂತ ಇರ್ತಾರೆ ಅವ್ರಿಗೆ ಸೂಟೇಬಲ್ ಪ್ಲೇಸ್.
ಇದು ಫಸ್ಟ್ ಟೈಮ್ ನೋಡ್ತಾ ಇರುವಂಥ ದೇವಸ್ಥಾನದ ಪ್ಲೇಸು. ನೋಡೋಣ, ಅದಕ್ಕೆ ತುಂಬ ಸುಂದರವಾಗೈತೆ. ಮೇಲೆ ಹೆಂಗಿದೆಯೋ ಗೊತ್ತಿಲ್ಲ, ನಾವು ಇದೇ ಫಸ್ಟ್ ಟೈಮು. ನಮ್ಮ ಮನೆಯವರು ನೋಡಿಲ್ಲ, ನಾವು ನೋಡದೇ ಇರೋ ಪ್ಲೇಸ್ ಇನ್ನೊಂದಿದೆ ಅಂತ ಕರ್ಕೊಂಬಂದಿದ್ದಾರೆ. ಮೇಲೋದ್ಮೇಲೆ ಅದ್ರ ಬಗ್ಗೆ ಡೀಟೇಲ್ಸ್ ಹೇಳ್ತೀನಿ ಬನ್ನಿ. ಇದೆಲ್ಲ ಸ್ಟೆಪ್ ಹತ್ಕೊಂಡೋಗ್ಬೇಕು. ಬಿಸಿಲು ತುಂಬ ಆಗ್ತಿಲ್ಲ, ಒಂಥರ ಮೇಲೆ ಉಸಿರು ಆಡ್ದಂಗೆ ಆಗ್ತಿದೆ. ನೋಡೋಣ ಹೆಂಗೆ ಹೆಂಗೆ ಆಗುತ್ತೆ ಮುಂದೆ ನೋಡ್ತಾ ಹೋಗೋಣ.
ಸ್ಟೆಪ್ ಹತ್ಕೊಂಡ್ಬಂದ್ಮೇಲೆ ಇಲ್ಲಿಂದ ನೋಡಿ ವ್ಯೂಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ತುಂಬ ಸುಸ್ತಾಗ್ಬಿಡ್ತು ಹತ್ತಷ್ಟರಲ್ಲಿ. Wow, wonderful place in my Melukote. ಚೆನ್ನಾಗಿದೆ, ನೀವು ಒಂದ್ಸಲ ವಿಸಿಟ್ ಮಾಡಿ. ನನ್ನ ವೀಡಿಯೋಸ್ ಯಾರ್ಯಾರು ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಾಮೆಂಟ್ಸ್ ಕೊಡಿ. ನೋಡಿ, ಮೇಲತ್ತದ ಮೇಲೆ ಇದ್ರ ಒಳಗಡೆ ಲುಕಿಂಗ್ ಗಾರ್ಜಿಯಸ್. ಹಾಗೆ ಇಲ್ಲಿ ಫ್ಯಾಮಿಲಿಗಿಂತ ಲವರ್ಸ್ ಜಾಸ್ತಿ ಬರ್ತಾರಂತೆ. ಹಾಗೆ ನಾವು ಬಂದಿರೋ ಪ್ರಕಾರ ಲವರ್ಸ್ಗಳೇ ಜಾಸ್ತಿ ಇದ್ದಾರೆ. ನಮ್ಮ ಮನೆಯವರು ಅಲ್ಲಿ ಆಲ್ರೆಡಿ ಹತ್ತಿ ಅಲ್ಲಿ ಹೋಗಿ ರೆಸ್ಟ್ ಮಾಡ್ತಾ ಕೂತಿದ್ದೆ ಶೀಟೌಟ್ ಹತ್ರ. ನೋಡಿ ವ್ಯೂಸು ಎಷ್ಟು ತುಂಬ ಪ್ರಿಟಿಯಾಗಿ ಕಾಣಿಸ್ತಿದೆ, ಲುಕಿಂಗ್ ಸೋ ಕ್ಯೂಟ್.
ಫೋಟೋಶೂಟ್ ಮಾಡ್ಕೊಳ್ಳೋರ್ಗಂತೂ ತುಂಬ ಸೂಪರ್ ಆಗೈತೆ ಈ ಪ್ಲೇಸು. ಒಮ್ಮೆ ನೀವು ಒಂದ್ಸಲ melukoteಗೆ ಬಂದರೆ, melukoteಯಿಂದ ಸ್ವಲ್ಪ ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಬಂದರೆ ಈ ಥರ ಪ್ಲೇಸ್ ಇದೆ. ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು melukoteಗೆ. ಸುಮಾರು ಸಲ ಬಂದಿದ್ದೀನಿ ಟೆಂಪಲ್ಗೆ, ಬಟ್ ಈ ಥರ ಪ್ಲೇಸ್ ನೋಡೋದಕ್ಕೆ ಇದೇ ಫಸ್ಟ್ ಟೈಮು. ಹಾಗೆ ನೋಡಿ ಎಷ್ಟು ಚೆನ್ನಾಗಿದೆ. ವಾವ್, ಟೈಮ್ ಪಾಸ್ ಒಳ್ಳೆ ಪ್ಲೇಸು, ಮತ್ತು ಫೋಟೋಶೂಟ್ ಎಲ್ಲ ಮಾಡ್ಬೋದು. ನೋಡಿ ನಮ್ಮ ಹಸ್ಬೆಂಡ್ ಇಲ್ಲಿ ರೆಸ್ಟ್ ಮಾಡ್ತಾ ಕೂತಿದ್ದಾರೆ, ನನ್ನ ಮಗ. ಹಾಗೆ ಫ್ಯಾಂಟಾಸ್ಟಿಕ್ ವ್ಯೂಸು ಎಷ್ಟು ಚೆನ್ನಾಗಿದೆ ಅಂತಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಸೂಪರ್ ಆದಂಥ ಪ್ಲೇಸು. ಫಸ್ಟ್ ಟೈಮು ಫುಲ್ ಖುಷಿ ಆಗ್ತಿದೆ ನನಗಂತೂ. ನೋಡಿ ಫ್ಯಾಮಿಲಿ ಕಮ್ಮಿ, ಲವರ್ಸೇ ಜಾಸ್ತಿ. ಏನೋ ಸಮಥಿಂಗ್ ಸ್ಪೆಷಲ್ ಇದೆಯಂತೆ ಗೊತ್ತಿಲ್ಲ, ನೋಡೋಕೆ ಹೋಗ್ತಾ ಇದ್ದೀವಿ. ನನ್ನ ಮಗನ ಖುಷಿಯಾಗಿ ಏನೇನೋ ಹಾಡು ಹೇಳ್ತಾನೆ. ವಾವ್, ಸಖತ್ ಗಾಳಿ ಬೇರೆ ಮೇಲ್ಗಡೆ ಟೆಂಪಲ್ ನೋಡಿ, ಸೂಪರ್. ನೋಡಿ ಟಾಪಿಂದ ಬೆಟ್ಟದ ಮೇಲಿಂದ ಇದು ಕೆಳಗಡೆ ಇಳ್ದು ಈಗ ಮೇಲ್ಗಡೆ ಬಂದಿದ್ವಿ. ಇನ್ನು ಡೌನಲ್ಲಿ ಹೋಗ್ಬೇಕಂತೆ, ಡೌನಲ್ಲಿ ಏನೋ ಸ್ಪೆಷಲ್ ಇದೆ ಅಂತ ಹೇಳಿದ್ರು. ನೋಡೋಣ, ಅಲ್ಗೋದ್ಮೇಲೆ ವಿಡಿಯೋ ಶೇರ್ ಮಾಡ್ತಾ ಹೋಗ್ತೀನಿ, ನೋಡೋಣ ಬನ್ನಿ. ಬಂಡೆಲಿರೋಂಥ ದೇವ್ರು ಇದು, ಬಂಡೆಲಿ ಕೆತ್ತಿರುವಂಥ ದೇವರು ಇದು. ಯಾವ ದೇವರು ಅಂದರೆ ಇದು ಯಾವ ದೇವರು ನನಗೂ ಸರಿಯಾಗಿ ಗೊತ್ತಿಲ್ಲ. ಹಾಗೆ ಆ ಟೆಂಪಲ್ ನೋಡಿ ಈ ಕಡೆ ಅದೇನೋ ಗುಹೆ ಥರ ಇದೆ, ಅದೇನೋ ರಾಮ ಹೋಗಿರೋದಂತೆ, ಗೊತ್ತಿಲ್ಲ ನಮಗೂ. ನೋಡಿ ನಾನು ಅಲ್ಲಿ ಟಾಪಲ್ಲಿ ನಿಂತಿದ್ದೆ, ಅಲ್ಲಿಂದ ಈಗ ಡೌನ್ ಬಂದೆ. I mean ಹೇಳ್ಬೇಕು ಅಂದರೆ ಫಸ್ಟ್ ಫ್ಲೋರಿಂದ ಗ್ರೌಂಡ್ ಫ್ಲೋರಿಗೆ ಬಂದಂಗೆ ಆಯಿತು. ಚೆನ್ನಾಗಿದೆ. ಅಯ್ಯಯ್ಯೋ, ನನ್ನ ಮಗ ಇಲ್ಲೇ ಸುಸು ಮಾಡಿಬಿಡ್ತಾವನೆ, ಗೊತ್ತಿಲ್ಲ ಪಾಪ ಅವನಿಗೂ. ಅದೇನೋ ಇಲ್ಲಿ ಹೆಜ್ಜೆ ಗುರುತು ಬೇರೆ ಇದ್ದಾವೆ ನೋಡಿ. ಇದರಲ್ಲಿ ಏನೋ ಬರೆದಿದ್ದಾರೆ, ಅದೇನಂತನೂ ಗೊತ್ತಿಲ್ಲ ನನಗೆ, ಓದ್ಕೊತೀನಿ.
ನೋಡಿ, ಅದೇನೋ ಕೊಳಚೆ ನೀರಿದ್ದಂಗೈತೆ ಇದೆ.
ಏಯ್, ದೇವ್ರು ಅದು ಅದು ಕೊಳಚೆ ನೀರಾಗಿರ್ಬೋದು, ಅದು ದೇವ್ರು ಕಣೆ.
ಏನೋ ಇಲ್ಲಿ ನೀರಿತ್ತಂತೆ, ಅಲ್ಲಿಂದ ರಾಮ ಹೋಗವನೆ ಅಂತ ಇಲ್ಲಿ ಒಂದು ನಂಬಿಕೆ, ಏನಂತ ಗೊತ್ತಿಲ್ಲ. ಇಲ್ಲಿನೂ ಏನು ಕೇಳಿ ತಿಳ್ಕೊಬೇಕು ಇದ್ರ ಬಗ್ಗೆ ಏನಂತ. ನೋಡಿ, ಇದೆ ಆ ನೀರಿನ ಗುಹೆ. ನೋಡೋಕೆ ಒಂಥರ ಭಯನೂ ಆಗುತ್ತೆ, ಗೊತ್ತಿಲ್ಲ, ನನಗಂತೂ ಭಯ ಆಗ್ತಿದೆ ಚಿಕ್ಕದಾದ್ರೂ. ಆ ಕೊಳದಿಂದ ಮೇಲೆ ಎಲ್ಲ ಫುಲ್ಲು ದೊಡ್ಡದು ಬಂಡೆ ಇದು. ಆ ಬಂಡೆ ಒಳಗಡೆ ಆ ಥರ ಸುರಂಗ ಇರೋದು ನೋಡಿ. ಎಷ್ಟು ದೊಡ್ಡ ಬಂಡೆ ಅಂತಂದರೆ ಹೇಳಕ್ಕೆ ಅಸಾಧ್ಯ, ಅಷ್ಟೊಂದು ದೊಡ್ಡ ಬಂಡೆ. ನಾವು ಬಂದಿದ್ದು ಅದೇ ದೇವಸ್ಥಾನ ನೋಡಿದ್ವಲ್ಲ ದೇವರು, ಅದು ಯಾವ ದೇವರು ಅಂತ ನನಗೆ ಗೊತ್ತಿಲ್ಲ, ಆದರೆ ನೋಡಿದ್ವಿ. ಒಬ್ಬೊಬ್ಬರೇ ಅಂತೂ ಬರೋದಕ್ಕೆ ಒಂದು ಸ್ವಲ್ಪ ಭಯನೇ. ಇಲ್ಲೆಲ್ಲ ಜಾಸ್ತಿ ಆ ಆ ನೇಮು ಈ ನೇಮು ಏನೇನೋ ಕೆತ್ಬಿಟ್ಟಿದ್ದಾರೆ ಲವರ್ಸ್ಗಳು. ನೋಡೋದಕ್ಕೆ ಮಾತ್ರ ಬ್ಯೂಟಿಫುಲ್ ಪ್ಲೇಸು. ಮತ್ತು ಈ ಸೆಕೆ ಟೈಮಲ್ಲಿ ಒಳ್ಳೆ ಪ್ಲೇಸು ಅಂತಲೇ ಹೇಳ್ಬೋದು. ಯಾಕಂದರೆ ಸಮ್ಮರ್ ಟೈಮಲ್ಲಿ ಆರಾಮಾಗಿ ರೆಸ್ಟ್ ಮಾಡ್ಬೋದು, ಗಾಳಿಗೇನು ಬರ ಇಲ್ಲ, ಮಲ್ಕೊಬಿಡ್ಬೋದು. ಅಷ್ಟು ಸುಂದರವಾಗೈತೆ ನೋಡಿ. ಕೆಳಗಡೆ ಪಾತಾಳ.
ಹಾಗೆ ನೀವು ಕೂಡ ನೋಡಿದ್ರಿ ಅಲ್ವಾ ದೇವ್ರು ಯಾವುದು ಅಂತ ನಾನು ತೋರಿಸಿದ್ನಲ್ಲ. ಒಂದು ವೇಳೆ ಈ ಪ್ಲೇಸ್ ಬಂದು ಈ ದೇವ್ರೇನಾದ್ರು ನೋಡಿದರೆ ಅದು ಯಾವ ದೇವರು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾವು ಹತ್ರದಲ್ಲೇ ಇದ್ಕೊಂಡು ಇಂಥ ಪ್ಲೇಸ್ ನೋಡೋಕ್ಕಾಗಿರಲಿಲ್ಲ, ಅದು ಇವತ್ತು ಟೈಮ್ ಬಂದಿದೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದಂತೂ ಮರೆಯೋಕ್ಕೆ ಹೋಗಬೇಡಿ.
ಪ್ಲೇಸ್ ಮಾತ್ರ ಮಾವಲಸ್ ಆಗಿದೆ. ಒಂದ್ಸಲ ಒಂದ್ಸಲ ವಿಸಿಟ್ ಮಾಡಿ ನೋಡಿ, ಸೂಪರ್ ಆಗೈತೆ. ಕೇಳಿಸ್ತಿದೆ ಅನ್ಸುತ್ತೆ ನಿಮಗೆ ಗಾಳಿ ಸೌಂಡು, ಸಖತ್ತು ಗಾಳಿ ಈ ಕಡೆ. ಓ ವೇವ್ಸ್ ಬರುತ್ತಲ್ಲ ಸಮುದ್ರದಲ್ಲಿ, ಅದೇ ತರ ಕೇಳಿಸ್ತಾ ಇರೋದು ಗಾಳಿ ಸೌಂಡ್ಗೆ.
ನಂದಿ ಪ್ಲೇಸ್, ನಂದಿ ನಂದಿ.
ನಂದಿ ಎಲ್ಲ ನಂದಿ ಬೆಟ್ಟ ಇದೆಯಲ್ಲ ಬ್ಯಾಂಗ್ಳೂರಲ್ಲಿ, ಅದೇ ತರ ಇದೆ ಅಂತ ಅವ್ರು ಹೇಳ್ತಾ ಇರೋದು. ಇದು melukote. ಮೇಲ್ಕೋಟೆಯಿಂದ ಚಲುವರಾಯ ಸ್ವಾಮಿ ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಬಂದ್ರೆ ಈ ಪ್ಲೇಸ್ಗಳೆಲ್ಲ ಇದ್ದಾವೆ. ಫ್ರೆಂಡ್ಸ್ ಕೇಳ್ಕೊಳ್ಳಿ, sound, waves, nature sound, originality ಯಾವ ಥರ ಇದೆ ಅಂತ.
ಹ್ಮ್ ಹ್ಮ್.
ಇಲ್ಲಿ ಡೌನ್ನಿಂದ ವೇವ್ಸ್ ಅಲ್ಲ, ಸಾರಿ, ಪಾತಾಳನೂ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಅಯ್ಯೋ, ಕಾಲು ಸುಡ್ತವೆ ಅಂತ ಎತ್ಕೊಂಡೋಯ್ತವ್ರೆ ನನ್ನ ಮಗುನ, ಚಂಪಲ್ ಹಾಕೋರೆ. ನೋಡಿದಾಯ್ತು, ಈಗ ಎಕ್ಸಿಟ್ ಆಗ್ತಿದೀವಿ. ಇವತ್ತಿನ ವ್ಲಾಗ್ ಎಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you for watching my videos. Bye.